ಇಂಡಿ ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರ ಭಾಷಣ. ಬಸವಾದಿ ಪ್ರಮಥರನ್ನು, ಎಲ್ಲ ಶರಣ ಮಹಂತರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಗಡಿನಾಡಿನ ಇಂಡಿ ತಾಲೂಕಿನ ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಬಂಥನಾಳದ ಪೂಜ್ಯ ಶ್ರೀ ಸಂಗನಬಸವ ಶಿವಯೋಗಿಗಳ ಪಾದಕಮಲಗಳಿಗೆ ಹಣೆಮಣೆದು, ವೇದಿಕೆ ಮೇಲೆ ಆಸೀನರಾದ ಮಹಾನುಭಾವರೇ, ಶರಣ ಶರಣೀಯರೇ, ಶರಣ ಸಾಹಿತ್ಯ ಪರಿಷತ್ತಿನ ಸರ್ವ ಸದಸ್ಯರೇ, ತಮ್ಮೆಲ್ಲರಿಗೂ ಅನಂತ ಪ್ರಣಾಮಗಳು. ಈ ಐತಿಹಾಸಿಕ ಸಮ್ಮೇಳನಕ್ಕೆ ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಮಾಡಿ ಗೌರವ ನೀಡಿದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಇಂಡಿ ತಾಲೂಕಿನ ಪ್ರಥಮ ಶರಣ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ ವಿಷಯ ತಿಳಿದಾಗ ಸ್ವಲ್ಪ ಅಳುಕು, ಆಶ್ಚರ್ಯವಾಯಿತು. ನನಗೀಗ ಇಳಿಯ ವಯಸ್ಸು, ಅನಾರೋಗ್ಯ ಕಾರಣವಾಗಿ ಧ್ವನಿ ಸರಿಯಿಲ್ಲ, ನಾನು ಇದಕ್ಕೆ ಅರ್ಹನೇ ಎಂಬ ಸಮಸ್ಯೆ ಕಾಡಿತು. ನಮ್ರವಾಗಿ ತಿರಸ್ಕರಿಸಿ ಜಾರಿಕೊಳ್ಳಲು ಪ್ರಯತ್ನಿಸಿದೆ. ನೀವು ಹಿರಿಯರು, ಶರಣ ಸಾಹಿತ್ಯ ಪರಿಷತ್ತಿನ ಸಕ್ರಿಯ ಕಾರ್ಯಕರ್ತರು, ಶರಣ ಸಾಹಿತ್ಯದ ಪರಿಚಾರಕರು, ಹಿರಿಯ ಸಾಹಿತಿಗಳ ಒಡನಾಡಿಗಳು ಎಂದೆಲ್ಲ ಹೇಳಿ ನನ್ನನ್ನು ಒಪ್ಪಿಸಿದರು. ಕವಿ ಮಧುರ ಚೆನ್ನರು ಹೇಳುವಂತೆ, ಬರುವುದೇನುಂಟೊಮ್ಮೆ ಬರುವ ಕಾಲಕ್ಕೆ ಬಹುದು ಎಂಬ ಮಾತು ಸತ್ಯವಾಯಿತು. ನಾನು ವಿದ್ಯಾರ್ಥಿ ದಶೆಯಲ್ಲಿರುವಾಗಲೇ ಪೂಜ್ಯ ಶ್ರೀ ಸಂಗನಬಸವ ಶಿವಯೋಗಿಗಳ, ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳ ಪುರಾಣ ಪ್ರವಚನಗಳನ್ನು ಕೇಳಿ ಬೆಳೆದವನು. ನಂತರದಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳ ಪ್ರವಚನ ಎಲ್ಲಿಯೇ ಇರಲಿ ಹೋಗಿ ಕೇಳಿ ಬರುವ ಕೆಲಸವನ್ನು ತಪ್ಪದೆ ಅನುಸರಿಸಿಕೊಂಡು ಬಂದವನು. ಈ ತಾಲೂಕಿನ ಸಾಹಿತ್ಯ ಚಟುವಟಿಕೆಗಳಲ್ಲಿ Doctor S K. Koppa, Shri I B. Surpur, Shri Danappa Bagali, Shri Mohan Chand Kiranagi, Shri Ratan Chand Koti ಅವರೊಂದಿಗೆ ಸಕ್ರಿಯವಾಗಿ ಪಾಲ್ಗೊಂಡಿದ್ದೇನೆ. ಇಂಡಿ ತಾಲೂಕಿನಲ್ಲಿ ಶರಣ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದಾಗ ಅದರ ಸಂಸ್ಥಾಪಕ ಸದಸ್ಯ, ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಶ್ರೀ ಅರವಿಂದೋ ಸೊಸೈಟಿ ಇಂಡಿ ಕೇಂದ್ರದ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ 2-3 ಸಲ ಪಾಂಡಿಚೇರಿಗೆ ಹೋಗಿ ಬಂದಿದ್ದೇನೆ. ಪ್ರತಿ ವರ್ಷ ಹಲಸಂಗಿಯಲ್ಲಿ ಶ್ರೀ ಅರವಿಂದರ ದಿವ್ಯಾವಶೇಷಗಳ ಸಂಸ್ಥಾಪನಾ ದಿನದ ಕಾರ್ಯಗಳಿಗೆ ನಮ್ಮ ಸದಸ್ಯರೊಂದಿಗೆ ಹೋಗಿ ಬರುವ ಪರಿಪಾಠವು ನನ್ನದು. ಹೀಗಾಗಿ ಶರಣ ಜೀವನ, ಅದರ ಸಂಸ್ಕೃತಿ ನನ್ನೊಂದಿಗೆ ಬೆಳೆದು ಸದಾ ಬಂದಿದೆ.
ನನ್ನೂರು ಬೆನಕನಹಳ್ಳಿ, ಅದು ಶಿಕ್ಷಕರಿಂದಲೇ ತುಂಬಿದ ಸುಶಿಕ್ಷಿತ ಗ್ರಾಮ. 1976ರಲ್ಲಿ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳನ್ನು ಶ್ರೀ ಸಿದ್ದೇಶ್ವರ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಕರೆತರುವ ಜವಾಬ್ದಾರಿ ನನ್ನ ಮೇಲಿತ್ತು. ಅಂದಿನಿಂದ ಅವರ ಒಡನಾಟದಲ್ಲಿ ನಾನು ಬೆಳೆದು ಬಂದಿದ್ದೇನೆ. 1986ರಲ್ಲಿ ಸುತ್ತೂರಿನಲ್ಲಿ ಸ್ಥಾಪಿತಗೊಂಡ ಶರಣ ಸಾಹಿತ್ಯ ಪರಿಷತ್ತು ಇಂದು ನಾಡಿನಾದ್ಯಂತ ಪಸರಿಸಿದೆ. 1996ರಲ್ಲಿ ಇಂಡಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಘೋಷಣೆಯಾಯಿತು. ಅದರ ಮೊದಲ ಅಧ್ಯಕ್ಷನನ್ನಾಗಿ ನನ್ನನ್ನೇ ಆಯ್ಕೆ ಮಾಡಲಾಗಿತ್ತು. ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳ ಮುಂದೆ ಹೇಳಿದಾಗ ಅವರು ತುಂಬ ಸಂತೋಷಪಟ್ಟರು. ಮುಂದೆ ಅವರೇ 1996 ಆಗಸ್ಟ್ 30ರಂದು ಬಂದು ಪರಿಷತ್ತಿನ ಉದ್ಘಾಟನೆ ನೆರವೇರಿಸಿದರು. ಅಂದಿನಿಂದ ಆ ಪರಿಷತ್ತು ತನ್ನ ಕಾರ್ಯ ವಿಸ್ತೃತಗೊಂಡು ಹೆಮ್ಮರವಾಗಿ ಬೆಳೆದಿದೆ ಮತ್ತು ಬೆಳೆಯುತ್ತಿದೆ. 2015ರಿಂದ ಕದಳಿ ವೇದಿಕೆ ಪ್ರಾರಂಭವಾಯಿತು. ಸಹೋದರಿ ಗಂಗಾಬಾಯಿ ಚಂದ್ರಶೇಖರ್ ಗಲಗಲಿಯವರು ಇಂಡಿ ತಾಲೂಕಿನ ಅಧ್ಯಕ್ಷರಾಗಿ ಅದನ್ನು ಸಮರ್ಥಕವಾಗಿ ಮುನ್ನಡೆಸಿಕೊಂಡು ಹೊರಟಿದ್ದಾರೆ. ಕರ್ನಾಟಕದ ಶರಣ ಸಂಸ್ಕೃತಿಯ ಪರಂಪರೆಗೆ ಇಂಡಿ ತಾಲೂಕಿನ ಕೊಡುಗೆ ಅಪಾರವಾಗಿದೆ. ಬರಗಾಲದ ಹೊಟ್ಟೆಯ ಹಸಿವಿನೊಂದಿಗೆ ಜ್ಞಾನದ ಬುತ್ತಿಯನ್ನು ಕಟ್ಟಿಕೊಂಡು ಈ ನೆಲ ಅನೇಕ ಶರಣ ಸಂತರಿಂದ ಪುನೀತವಾಗಿದೆ. ಬಸವಪೂರ್ವದ ಭುಯ್ಯಾರದ ನೆಲುವಿಗೆಯ ಸಾತಯ್ಯ ನಾಯಿಯಿಂದ ವೇದವನ್ನು ಓದಿಸಿದನೆನ್ನಲಾಗಿದೆ. ಶರಣ ಹಾವಿನಾಳ ಕಲ್ಲಯ್ಯ, ಪವಾಡ ಪುರುಷ ಇಂಡಿಯ ಶಾಂತಯ್ಯ, ಸಾಲೋಟಗಿ ಶಿವಯೋಗೇಶ್ವರರು, ತಡವಲ್ಗದ ಮರುಳು ಸಿದ್ಧರು ಇದೇ ತಾಲೂಕಿನ ಪ್ರಾಚೀನ ಶಿವಶರಣರು. ನಂತರದಲ್ಲಿ ಆಗಿ ಹೋದ ಮಿರಿಗಿ ರಮಾನಂದ ಸ್ವಾಮಿಗಳು, ದೇವರ ನಿಂಬರಿಗೆಯ ಗುರುಲಿಂಗ ಜಂಗಮ ಮಹಾರಾಜರು, ಅವರ ಶಿಷ್ಯರಾದ ಉಮದಿಯ ಬಾಹು ಸಾಹೇಬ್ ಮಹಂತರು ಇಂಚಗೇರಿಯನ್ನು ತಮ್ಮ ಸಂಪ್ರದಾಯದ ನೆಲೆಯನ್ನಾಗಿಸಿಕೊಂಡಿದ್ದರು. ಬಾಹು ಸಾಹೇಬರ ಶಿಷ್ಯರು ಮಹಾನ್ ತತ್ವಜ್ಞಾನಿಗಳು ಆದ ಪ್ರೊಫೆಸರ್ RD ರಾನಡೆಯವರು ಇಂಡಿ ತಾಲೂಕಿನ ನಿಂಬಾಳದಲ್ಲಿ ಆಶ್ರಮ ಸ್ಥಾಪಿಸಿದ್ದಾರೆ. ಬಂತನಾಳದ ಪೂಜ್ಯ ಶ್ರೀ ಸಂಗನಬಸವ ಶಿವಯೋಗಿಗಳು ವಿಜಯಪುರದಲ್ಲಿ 770 ಅಮರಗಣಗಳ ಪೂಜೆ, ಲಚ್ಚಾಣದಲ್ಲಿ 1,96,000 ಅಮರಗಣಗಳ ಮಂಟಪ ಪೂಜೆ ನೆರವೇರಿಸಿದ ಮಹಾಮಹಿಮರು. ವಿಜಯಪುರ ಜಿಲ್ಲೆ ವಿದ್ಯಾಪ್ರಸಾರಕ್ಕಾಗಿ ಟೊಂಕ ಕಟ್ಟಿದ ಅವರು ಸಾಮಾಜಿಕ ರಂಗದಲ್ಲಿಯೂ ಅದ್ವಿತೀಯ ಸೇವೆ ಸಲ್ಲಿಸಿದ್ದಾರೆ. ಅವರ ಕಾರ್ಯಕ್ಷೇತ್ರ ಇಂಡಿ ತಾಲೂಕು ಎನ್ನುವುದು ಅಭಿಮಾನದ ಸಂಗತಿ. ಇದೇ ಮಾಲಿಕೆಯಲ್ಲಿ ಲಚ್ಚಾಣದ ಸಿದ್ದಪ್ಪ ಮಹಾರಾಜರು, ರೇವತಗಾಂವದ ಸಿಂಹಗಡ ಮಹಾರಾಜರು, ಬೋಳೆಗಾಂವದ ಗಿರಿಯಮ್ಮ ತಾಯಿಯವರು ನೆನಪಿಸಿಕೊಳ್ಳಬಹುದು.
ನೆಲೆಮರೆಯ ನಿಧಾನದಂತಿದ್ದ ವಚನ ಸಾಹಿತ್ಯವನ್ನು ಪರಿಶೋಧಿಸಿ ಪ್ರಕಟಿಸಿದವರು ವಚನ ಪಿತಾಮಹ ಡಾಕ್ಟರ್ ಪಗು ಹಳಕಟ್ಟಿಯವರು. ಅವರು ಪಟ್ಟ ಪರಿಶ್ರಮ, ಮಾಡಿದ ತ್ಯಾಗ, ಬದುಕಿದ ಶರಣ ಜೀವನ ನೆನೆಸಿಕೊಂಡರೆ ನಾವೆಲ್ಲ ಮೂಕ ವಿಸ್ಮಿತರಾಗುತ್ತೇವೆ. ಶರಣ ವಚನಗಳಲ್ಲಿ ಮಾತೆಂಬುದು ಜ್ಯೋತಿರ್ಲಿಂಗ, ಅಯ್ಯ ಎಂದೊಡೆ ಸ್ವರ್ಗ, ಎಲವೋ ಎಂದರೆ ನರಕ, ಕಾಯಕವೇ ಕೈಲಾಸ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಅರಿವೇ ಗುರು, ಅರಿದೊಡೆ ಶರಣ, ಮರೆದೊಡೆ ಮಾನವ, ನಿಮ್ಮ ಮಂಡೆಗೆ ಹೂವು ತರುವೆನಲ್ಲದೆ ಹುಲ್ಲು ತಾರೆನು, ದಯವೇ ಧರ್ಮದ ಮೂಲವಯ್ಯ, ದೇವನೊಬ್ಬ ನಾಮ ಹಲವು, ಮನದ ಮುಂದಣ ಆಶೆಯೇ ಮಾಯೆ ಮೊದಲಾದ ಶರಣರ ವಚನಗಳು ಅದರಕ್ಕೆ ಕಹಿಯಾದರೂ ಉದರಕ್ಕೆ ಸಿಹಿಯಾಗಿವೆ, ಮುತ್ತಿನ ಹಾರದಂತೆ ಮನೋಹರವಾಗಿವೆ. ಶರಣರು ಸ್ತ್ರೀಯರಿಗೆ ಪುರುಷರಂತೆ ಧಾರ್ಮಿಕ, ಸಾಮಾಜಿಕ ಸ್ವಾತಂತ್ರ್ಯ ನೀಡಿದರು. ಶರಣ ಸತಿ ಲಿಂಗಪತಿ ತತ್ವದಂತೆ ತಾನೂ ಸತಿಯಾಗಿ ಲಿಂಗವನ್ನೇ ಪತಿಯಾಗಿ ಮಾಡಿದರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಹೆಣ್ಣಿನ ಗೌರವ ನೀಡಿದ್ದಾರೆ. ಶರಣರು ಮೊದಲು ತಾವು ಬದುಕಿ ಇತರರಿಗೆ ಬದುಕುವುದನ್ನು ಕಲಿಸಿದರು. How to live ಎನ್ನುವಂತೆ ದುಡಿಮೆಯಿಂದ ವೈಯಕ್ತಿಕವಾಗಿ ಆರ್ಥಿಕ ಅಭಿವೃದ್ಧಿ ಸಾಧಿಸಿದರು. ದುಡಿಮೆಯಲ್ಲಿ ಪ್ರಾಮಾಣಿಕತೆ ತೋರಿಸಿದರು. ಅವರ ಕೆಲಸ ಸತ್ಯ ಶುದ್ಧ ಕಾಯಕವಾಯಿತು. ಅವರ ಕಾಯಕವೇ ಕೈಲಾಸ ಎನಿಸಿತು. ಕಾಯಕದಲ್ಲಿ ಮೇಲು ಕೀಳು, ಲಿಂಗ, ವರ್ಗ, ಜಾತಿ, ಜನಾಂಗ ಈ ಭೇದ ಇರಲಿಲ್ಲ. ಶರಣರು ಕಾಯಕದಿಂದ ಗಳಿಸಿದ್ದನ್ನು ದಾಸೋಹಕ್ಕೆ ಬಳಸಿದರು. ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿ ತ್ರಿವಿಧ ದಾಸೋಹಿಗಳಾದರು. ಅರಿದೊಡೆ ಶರಣ, ಮರೆದೊಡೆ ಮಾನವ. ಅಜ್ಞಾನದ ನಿವಾರಣೆಗೆ ಗುರುವನ್ನು ಮೊರೆಹೊಕ್ಕರು. ಶಿವಪಥವನ್ನರಿದೊಡೆ ಗುರುಪಥವೇ ಮೊದಲು ಎಂದರು. ನಿನ್ನೊಡವೆ ಎಂಬುವುದು ಜ್ಞಾನರತ್ನ, ನಿನಗಿಂತ ಶ್ರೀಮಂತರಿಲ್ಲ. ಶರಣರು ನುಡಿದ ನುಡಿಗಳು ಸಾಮಾನ್ಯರಿಗೆ ಮನಮುಟ್ಟುವಂತೆ ಇವೆ. ಶರಣರ ವಚನಗಳನ್ನು ಕೇಳಿ ಆನಂದ ಭರಿತರಾದರು. ತಮಗಾದ ಆನಂದದಲ್ಲಿ ಅವರು ಜನಪದ ಹಾಡುಗಳ ಮೂಲಕ ಶರಣರನ್ನು ಹಾಡಿ ಹೊಗಳಿದರು. ಏಳು ತಲೆ ನಾನೆದ್ದು ಯಾರ್ಯಾರು ನೆನೆಯಲ್ಲಿ, ಎಳ್ಳು ಜೀರಿಗೆ ಬೆಳೆಯೋಳು ಭೂತಾಯಿ ಎದ್ದೊಂದು ಗಳಿಗೆ ನೆನೆದೇನ ಎಂದು ಹಾಡುವುದರೊಂದಿಗೆ ದಿನದ ಕೆಲಸ ಕಾರ್ಯ ಪ್ರಾರಂಭಿಸುತ್ತಿದ್ದರು.
ಶರಣರ ನೆನೆದಾರ ಸರಗಿಯ ಇಟ್ಟಾಂಗ, ಅರಳು ಮಲ್ಲಿಗೆ ನುಡಿದಂಗ, ಕಲ್ಯಾಣ ಶರಣರ ನೆನೆಯೋ ನನ್ನ ಮನವೇ ಎಂದು ಶರಣ ಜೀವನ ಚರಿತ್ರೆಯನ್ನು ಕೇಳಿಕೊಂಡು ಅವರು ಹಾಡಿದ್ದೇ ಹಾಡಿದ್ದು. ಕರುಣೆ ಬಂದರೆ ಕಾಯೋ, ಮರಣ ಬಂದರೆ ಒಯ್ಯೋ, ಕಲ್ಯಾಣದ ಬಸವಣ್ಣ ಕಾಶಿಲಿಂಗ ಕಡೆತನಕ ಕಾಯೋ ಎಂಬ ಅಭಿಮಾನ ಅವರದು. ಶರಣರಿಂದ ಕಾಯಕ ಸ್ವರ್ಗವಾಯಿತು. ನಿತ್ಯ ಜೀವನದಲ್ಲಿ ಅವರಿಗೆ ಸತ್ಯ ದರ್ಶನವಾಯಿತು. ಹೀಗಾಗಿ ಅವರು ಗುರು, ಲಿಂಗ, ಜಂಗಮವನ್ನು ನಂಬಿದ್ದರು. ಕಾಯಕದಲ್ಲಿ ನಿರತನಾಗಬೇಕೆಂದು ಸಾರಿದರು. ಕಾಯಕದಿಂದ ದೇಶದ ಆರ್ಥಿಕ ಅಭಿವೃದ್ಧಿ, ಬಡತನ, ನಿರುದ್ಯೋಗ ಸಮಸ್ಯೆ ದೂರವಾದವು. ವ್ಯಕ್ತಿಯ ಬೆಳವಣಿಗೆಯಾಯಿತು. ಸ್ತ್ರೀಗೆ ಸ್ವಾತಂತ್ರ್ಯ, ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣುವುದು, ಮೂಢನಂಬಿಕೆ ದೂರ ಮಾಡುವುದು, ಈ ಮೂಲಕ ಜನರ ಮನಸ್ಸನ್ನು ಪರಿಶುದ್ಧಗೊಳಿಸುವುದು ಸಾಧ್ಯವಾಯಿತು. ಇದಕ್ಕೆಲ್ಲ ಕಾರಣ ಶರಣ ಸಾಹಿತ್ಯ ಸಂಸ್ಕೃತಿ ತತ್ವಗಳೆಂದು ಹೇಳಬೇಕಾಗುತ್ತದೆ. ಶರಣ ಸಾಹಿತ್ಯ ಪರಿಷತ್ತು ಬೆಳೆಯಲು ನಾವೆಲ್ಲ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಇಷ್ಟು ಮಾತುಗಳನ್ನು ಆಲಿಸಿದ ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ಮಾತಿಗೆ ಮಂಗಲ ಕೋರುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು ಎಂದು ಶರಣ ಸಾಹಿತ್ಯ ಸಮ್ಮೇಳನದ ಸರ್ವ ಅಧ್ಯಕ್ಷರಾದ MJ Patil ಅವರು ಈ ನುಡಿಮುತ್ತುಗಳನ್ನು ಅರ್ಪಿಸಿದ್ದಾರೆ.